ಕೊಲೆ ಈ ಮಟ್ಟಕ್ಕೆ ತಿಳಿದಿರುವುದು ನಿಜಕ್ಕೂ ಖಂಡನೀಯವಾಗಿರ್ತಕ್ಕಂಥ ಕೆಲಸ ಮತ್ತು ಯಾರು ಈ ಕೃತ್ಯವನ್ನು ಮಾಡಿಲ್ಲ ಅವರಿಗೆ ಶಿಕ್ಷೆ ಆಗಲೇಬೇಕು ಅವರ ಇಡೀ ಕುಟುಂಬ ಇವತ್ತು ಕಣ್ಣೀರಲ್ಲಿ ತಲು ತೆಗೆದು ಅವ್ರ ಅಲ್ಲ ನಮ್ಮ ಇಬ್ಬರು ಪ್ರಮುಖ ಕಾರ್ಯಕರ್ತರನ್ನ ನಾವು ಕರ್ಕೊಂಡಿದ್ದಾರೆ ಸ್ವಾಮಿ ರೆಡ್ಡಿ ಅವರು ನಮ್ಮ ಕ್ಷೇತ್ರದ ಹಿರಿಯ ಮುಖಂಡರು ಸಂಘಟನೆ ಕೆಲಸದಲ್ಲಿ ತೊಗೊಂಡಿದ್ದಂಥವ್ರು ಹಾಗೆ ಅವ್ರ ಮಗ ಪ್ರಸ ಪ್ರಶಾಂತ ವರ್ಷ ರಾಜ್ಯ ಕಾರ್ಯಕಾರಿಣಿಯಲ್ಲಿದ್ದಂಥವ್ರು ಯುವಕರ ಸಂಘಟನೆಯಲ್ಲಿ ಭಾಗವಹಿಸತಕ್ಕಂಥವ್ರು ನಮ್ಗೆ ಯಾರೂ ನಿರೀಕ್ಷೆ ಇರಲಿಲ್ಲ ಈ ರೀತಿ ಅವ್ರು ಸಾವಾಗತ್ತೆ ಅಂತ ಅಪ್ಪ ಮಗನ ಅವರ ಅಖಾಡದಲ್ಲಿ ಕರೆಸ್ಕೊಂಡು ಈ ರೀತಿ ಸೊರಬರ ಹತ್ಯೆ ಮಾಡಿರೋದು ಯಾರೂ ಸಹಿಸಕ್ಕೆ ಸಾಧ್ಯ ಇಲ್ಲ ಇವರ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕಂತ ನಮ್ಮೆಲ್ಲರದ್ದು ಆಗ್ರಹ ಆ ನಿಮಿತ್ತವಾಗಿ ಆಂಧ್ರ ಪ್ರದೇಶ ಸರ್ಕಾರ ಮಾಡುತ್ತೆ ಅನ್ನುವಂಥ ಭರವಸೆ ನಮಗಿದೆ ಈ ರೀತಿ ವ್ಯವಹಾರದಲ್ಲಿ ವ್ಯತ್ಯಾಸಗಳಿದ್ರೂ ಕೂಡ ಕೂತ್ಕೊಂಡು ಬಗೆಹರಿಸಿಕೊಳ್ಳುವಂಥ ಮಟ್ಟಕ್ಕೆ ಹೋಗ್ದೇನೆ ಹತ್ಯೆ ಮಾಡಿರುವಂಥದ್ದು ಯಾರೂ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಕುಟುಂಬಕ್ಕೆ ಭಗವಂತ ನಮ್ಮ ಇಡೀ ಕ್ಷೇತ್ರಕ್ಕೆ ಆತ್ಮೀಯರ ಯಾರ್ಯಾರಿಗೆ ಆತ್ಮೀಯರಾಗಿದ್ರು ಅವ್ರನ್ನ ಸಹಿಸಿಕೊಳ್ಳುವಂಥ ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ